ನಮಸ್ತೆ, ಭಾಷಾಲೋಕಕ್ಕೆ ಸ್ವಾಗತ. ನೋಡಿ, ನುಗ್ಗೆ ಮರದಡಿಯಲ್ಲಿ ನಿಂತುಕೊಂಡಿದ್ದೇನೆ. ಇವತ್ತು ನುಗ್ಗೆಯಲ್ಲಿ ಒಂದು ಸ್ಪೆಷಲ್ ಆದ ಒಂದು ನುಗ್ಗೆ ಮಸಾಲ ಅಂತ, ಅಥವಾ ಮಸಾಲ ನುಗ್ಗೆ ಅಂತಲೂ ಹೇಳ್ಬೋದು, ಅದನ್ನು ಮಾಡ್ತಾ ಇದ್ದೇನೆ. ನಾನು ಯಾವಾಗಲೂ ಸಾಂಬಾರು ಪ ಹೀಗೆಲ್ಲ ಮಾಡ್ತಾ ಇದ್ದೆ. ಆದರೆ ನನ್ನ ಪಕ್ಕದ ಮನೆಯ ಫ್ರೆಂಡ್ ಒಬ್ಬಳು ಬಂದಿದ್ಲಾಗ, ಆಗ ಹೇಳಿದ್ಲು, ಹೀಗೆ ಮಾಡಿ ನೋಡಿ ಸೂಪರ್ ಆಗ್ತದೆ, ಮತ್ತು ಕೈಯನ್ನು ಕೂಡ ಪರಿಮಳ ಮತ್ತೆ ಕೂಡ ಇರ್ತದೆ, ಹಾಗೆ ಇದನ್ನೊಮ್ಮೆ ಮಾಡಿ ನೋಡು ಅಂತ ಖಂಡಿತ. ಹಾಗೆ ಮಾಡುವಾಗ ನಿಮಗೂ ಕೂಡ ತೋರಿಸಿ, ಯಾಕೆ ತೋರಿಸಬಾರ್ದು ಅಂತ ಖಂಡಿತ ನನಗೆ. ಹಾಗೆ ನುಗ್ಗೆಯ ಮಸಾಲ ಮಾಡಿದ್ದೇನೆ, ಮಸಾಲ ಗ್ರೇವಿ ಅಂತ ಹೇಳ್ಬೋದು. ನುಗ್ಗೆಯ ಮಸಾಲ ಗ್ರೇವಿ ಮಾಡಿದ್ದೇನೆ. ಯಾವ ರೀತಿಯಾಗಿ ನಾನು ಮಾಡಿದ್ದೇನೆ ಈ ವಿಡಿಯೋದಲ್ಲಿ ನೋಡಿಕೊಂಡು ಬರುವ. ನೋಡಿ, ನುಗ್ಗೆ ಫ್ರೆಶ್ ಉಂಟು, ಈಗ ಕೊಯ್ದು ತಕೊಂಡು ಬಂದದ್ದು. ಈಗ ಅದನ್ನು ನಾವು ತೊಳೆದುಕೊಳ್ಬೇಕು ಚೆನ್ನಾಗಿ. ತೊಳೆದುಕೊಳ್ತಾ ಇದ್ದೇನೆ ಈಗ. ಈಗ ನುಗ್ಗೆಯನ್ನು ಕಟ್ ಮಾಡಿ ಇಟ್ಟುಕೊಳ್ಳುವ. ಇದಕ್ಕೆ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಕೂಡ ಬೇಕು, ಅದನ್ನು ಕೂಡ ರೆಡಿ ಮಾಡಿಕೊಳ್ಳುವ. ನೋಡಿ, ಶುಂಠಿ ಬೆಳ್ಳುಳ್ಳಿ ಕೂಡ ಬೇಕಾಗ್ತದೆ, ಅದನ್ನು ಕೂಡ ರೆಡಿ ಮಾಡಿಕೊಳ್ತೇನೆ. ಬೇಡದವರು ಇದನ್ನು ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ಮಸಾಲೆಗಿರುವುದೆಲ್ಲ ರೆಡಿಯಾಗಿದೆ. ಇಲ್ಲಿ ನೋಡಿ, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಮತ್ತು ತೆಂಗಿನ ತುರಿ, ಮೆಣಸು, ಒಂದೆರಡು ಲವಂಗ, ಮತ್ತು ಈ ಮರಾಠಿ ಮೊಗ್ಗು, ಚಕ್ಕೆ, ಸ್ವಲ್ಪ ಜೀರಿಗೆ ಬೇಕು. ಮತ್ತು ಸೋಂಪು ಇದ್ದರೆ ಅದನ್ನು ಕೂಡ ಹಾಕಿಕೊಳ್ಬೋದು. ಅದು ಇದನ್ನೆಲ್ಲ ಹುರಿದುಕೊಳ್ಬೇಕು. ಈಗ ಹುರಿದುಕೊಳ್ಳುವ. ಈಗ ಒಂದು ಪಾತ್ರೆ ಬಿಸಿ ಆಗಲಿಕ್ಕೆ ಇಡ್ತಾ ಇದ್ದೇನೆ. ಅದಕ್ಕೀಗ ಎಣ್ಣೆ ಹಾಕಬೇಕು.
ಎಣ್ಣೆ ಬಿಸಿ ಆಗ್ತಾ ಇದ್ದಾಗೆ ಅದಕ್ಕೆ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಜೀರಿಗೆ ಎಲ್ಲ ಹಾಕಿಕೊಳ್ಬೇಕು. ನೋಡಿ, ಅದು ಕಾಯ್ತಾ ಇದ್ದಾಗೆ ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಈಗ ಈರುಳ್ಳಿ ಹಾಕಿಕೊಳ್ಬೇಕು. ಮೆಣಸನ್ನು ಕೂಡ ಹಾಕ್ತಾ ಇದ್ದೇನೆ. ಮೆಣಸಿನ ಬದಲು ಮೆಣಸಿನ ಹುಡಿ ಕೂಡ ಹಾಕಿಕೊಳ್ಬೋದು. ಮೆಣಸಿನ ಹುಡಿ ಆದರೆ ತೆಂಗಿನ ತುರಿ ಎಲ್ಲ ಹಾಕಿ ಫ್ರೈ ಆದಮೇಲೆ ಲಾಸ್ಟಿಗೆ ಹಾಕಿದರೆ ಸಾಕಾಗ್ತದೆ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕೀಗ. ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ, ಫ್ರೈ ಬೇಗ ಆಗ್ತದೆ ಹಾಗೆ. ಟೊಮೆಟೊವನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಈಗ ತೆಂಗಿನ ತುರಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಎಲ್ಲ ಒಟ್ಟಿಗೆ ಫ್ರೈ ಆಗಲಿ ಇನ್ನು ಸ್ವಲ್ಪ. ನೋಡಿ, ಈಗ ಚೆನ್ನಾಗಿ ಮೂರು ನಿಮಿಷ ಫ್ರೈ ಆಗಿದೆ. ಈಗ ಸ್ಟವನ್ನು ಆಫ್ ಮಾಡಿಕೊಳ್ತಾ ಇದ್ದೇನೆ. ಈಗ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ಕಡ್ದುಕೊಳ್ಬೇಕು. ಈಗ ಇದನ್ನು ಮಿಕ್ಸಿಗೆ ಹಾಕಿಕೊಳ್ಬೇಕು. ಫಸ್ಟಿಗೆ ಹಾಗೆ ಕಡ್ದುಕೊಳ್ಬೇಕು, ಆಮೇಲೆ ನೀರು ಹಾಕಿ ಕಡಿಬೇಕು. ರೆಡಿಯಾಗಿದೆ. ಈಗ ಅದೇ ಪಾತ್ರದಲ್ಲಿ ಒಗ್ಗರಣೆಗೆ ಇಡ್ತಾ ಇದ್ದೇನೆ. ಸ್ವಲ್ಪವೇ ಸ್ವಲ್ಪ ಎಣ್ಣೆ, ಸಾಸಿವೆ. ಈಗ ಇದು ಸಿಡಿತಾ ಇದೆ. ಇದು ಉರಿಯನ್ನು ಸ್ವಲ್ಪ ಸಣ್ಣ ಮಾಡಿ ಅದಕ್ಕೆ ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಬೇಯಲಿಕ್ಕೆ ನುಗ್ಗೆ ಹೋಳುಗಳು ಒಳ್ಳೆ ಬೇಯಲಿ ಅಂತ. ಈಗ ಉರಿ ದೊಡ್ಡ ಮಾಡಿ ಅದಕ್ಕೆ ನುಗ್ಗೆ ಹೋಳಿಗೆ ಎಷ್ಟು ಉಪ್ಪು ಬೇಕು ನೋಡಿ ಬೇಯಲಿಕ್ಕೆ ಅಷ್ಟನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಆಗ ನಾವು ಮಸಾಲೆಗೆ ಹಾಕಿದ್ದೇವೆ, ಈಗ ಒಂದಿಷ್ಟನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಕುದೀಲಿ. ಈಗ ನೀರು ಕುದೀತಾ ಉಂಟು ನೋಡಿ, ಅದಕ್ಕೆ ನುಗ್ಗೆ ಹೋಳುಗಳನ್ನು ಹಾಕ್ತಾ ಇದ್ದೇನೆ ಈಗ. ಮಿಕ್ಸ್ ಮಾಡಿ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸುವ, ಅದನ್ನು ಚೆನ್ನಾಗಿ ಬೇಯಲಿ. ಈಗ ಇದು ಬೆಂದಿದೆ. ಮಸಾಲ ಉಂಟಲ್ಲ, ಅದನ್ನೀಗ ಇದಕ್ಕೆ ಹಾಕ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೊಮ್ಮೆ ಒಂದು ಕುದಿ ಕುದಿಬೇಕು. ಇದನ್ನು ತುಂಬ ನೀರು ಮಾಡಿದರೂ ಒಳ್ಳೆಯದಾಗೋದಿಲ್ಲ, ತುಂಬ ಗಟ್ಟಿ ಅಲ್ಲ, ಆ ಥರ ಮಿಡ್ಲಲ್ಲಿರುವಾಗೆ ಮಾಡಬೇಕು ನೋಡಿ. ಇದು ಸ್ವಲ್ಪ ಗಟ್ಟಿ ಉಂಟು, ಇನ್ನು ಸ್ವಲ್ಪ ನಾನು ನೀರು ಹಾಕ್ತಾ ಇದ್ದೇನೆ. ಉಪ್ಪೆಲ್ಲ ಸರಿ ಉಂಟಾ ಅಂತ ಚೆಕ್ ಮಾಡಬೇಕೊಮ್ಮೆ. ಉಪ್ಪೆಲ್ಲ ಸರಿ ಉಂಟು ನೋಡಿ, ಚೆನ್ನಾಗಿ ಕುದೀತಾ ಉಂಟಲ್ಲ. ಈಗ ಮೇಲಿನಿಂದ ಕೊತ್ತಂಬರಿ ಸೊಪ್ಪು ಹಾಕ್ಬೋದು ಬೇಕಾದರೆ. ನೋಡಿ, ಇದಾಗಿದೆ. ಈಗ ಸ್ಟವನ್ನು ಆಫ್ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಇದನ್ನು ಬಿಸಿ ಅನ್ನದ ಜೊತೆಗೆ, ಚಪಾತಿ ಜೊತೆಗೆ ಅಥವಾ ದೋಸೆಯ ಜೊತೆಗೂ ಕೂಡ ಒಳ್ಳೆಯದಾಗ್ತದೆ. ಮಧ್ಯಾಹ್ನ ಮಾಡಿದರೆ ಮಧ್ಯಾಹ್ನವೇ ಮುಗೀತದೆ ಆಯಿತಾ, ರಾತ್ರಿಗೆಲ್ಲ ಉಳಿಯುವುದೇ ಇಲ್ಲ. ನೋಡಿದ್ರಲ್ಲ ನುಗ್ಗೆ ಮಸಾಲಾ ಗ್ರೇವಿ, ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇವೆ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ನಮಸ್ಕಾರಗಳು.